ಡಿ ಕೆ ಶಿವಕುಮಾರ್ ಮಂತ್ರಿಮಂಡಲದಲ್ಲಿ ಕ್ರಾಂತಿಯೋ ಭ್ರಾಂತಿಯೋ ನನಗೆ ಗೊತ್ತಿಲ್ಲ. ನಾವಿವತ್ತು ವಿಪಕ್ಷವಾಗಿ ಏನೊಂದು ಚುನಾಯಿತ ಸರ್ಕಾರ, ರಾಜ್ಯ ಸರ್ಕಾರ ಆಡಳಿತದಲ್ಲಿ ಸಂಪೂರ್ಣವಾಗಿ ಕುಸಿದು ಇವತ್ತು ಬಡವರ ರೈತರ ಬಗ್ಗೆ ಕಾಳಜಿಯನ್ನು ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಮುಖ್ಯಮಂತ್ರಿ ಅವ್ರ ಕುರ್ಚಿ ಮುಖ್ಯಮಂತ್ರಿನ ಬೀಳಿಸ್ತಿರೋ ಮತ್ತೊಬ್ಬರು ಆಗ್ತಾರೋ ಅದು ನಮ್ಗೆ ಅವಶ್ಯಕತೆ ಇಲ್ಲ. ಇವತ್ತು ಕಬ್ಬು ಬೆಳೆಗಾರರ ವಿಚಾರ ಏನಿದೆ ಇದನ್ನು ಆದ್ಯತೆ ಮೇರೆಗೆ ಇವತ್ತು ನಾಳೆನೆ ಪರಿಹಾರ ಕಂಡುಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಮಾನ್ಯ ಡಿ ಕೆ ಶಿವಕುಮಾರ್ ಅವರಾಗಲಿ, ಸಿದ್ದರಾಮಯ್ಯ ಆಗಲಿ, ಬಿಹಾರ್ ಚುನಾವಣೆ ಚುನಾವಣೆ ನಮ್ಮ ನಾಯಕರುಗಳು ನೋಡ್ಕೊಳ್ತಾರೆ. ಇಲ್ಲಿ ರಾಜ್ಯ ಬಿಟ್ಟು ಓಡಾಡೋದನ್ನ ಬಿಟ್ಟು ಇಲ್ಲಿ ಕಬ್ಬು ಬೆಳೆಗಾರರ ಪರಿಸ್ಥಿತಿಗೆ ಅವರು ಪರಿಹಾರ ನೀಡುವಂಥ ಕೆಲಸ ಮಾಡಬೇಕು. ಈ ನಾಡಿನ ರೈತರ ಬಗ್ಗೆ ಯಾವ ಕಾಳಜಿಯನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಕೆಲಸ ಮಾಡಬೇಕಾಗಿತ್ತು ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇಲ್ಲ. ರೈತರಿಗೆ ಸಹಕಾರಿಯಾಗುವಂಥ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಕೂಡ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನೀಡೋದ್ರಲ್ಲಿ ವಿಫಲ ಆಗಿದೆ. ಅತಿವೃಷ್ಟಿಯ ಸಂದರ್ಭದಲ್ಲೂ ಸಹ ಕೃಷಿ ಸಚಿವರಾಗಲಿ, ಕಂದಾಯ ಸಚಿವರಾಗಲಿ, ಉಸ್ತುವಾರಿ ಸಚಿವರುಗಳಾಗಲಿ, ಇಲಾಖೆಯ ಕಾರ್ಯದರ್ಶಿಗಳಾಗಲಿ ಯಾವುದೇ ಜಿಲ್ಲೆಗಳಿಗೆ ತೆರಳಿಲ್ಲ. ಅಲ್ಲಿ ರೈತ.